ಉಳ್ಳಾಲ ಮೊಗವೀರಪಟ್ಟಣದ ಸಮುದ್ರ ತೀರಕ್ಕೆ ಬಂದಿದ್ದ ಚಿಕ್ಕಮಗಳೂರು ಮೂಲದ ಒಂದೇ ಕುಟುಂಬದ ಮೂವರು ಸಮುದ್ರ ಪಾಲಾಗಿ ಅವರಲ್ಲೋರ್ವ ಮೃತಪಟ್ಟ ಘಟನೆ ಶುಕ್ರವಾರ ಸಂಭವಿಸಿದೆ. ಚಿಕ್ಕಮಗಳೂರು ನಿವಾಸಿ ಸಲ್ಮಾನ್ ಮೃತಪಟ್ಟವರು. ಬಶೀರ್ ಅವರ ಮೃತದೇಹವು ಶನಿವಾರ ಪತ್ತೆಯಾಗಿದೆ. ಸೈಫ್ ಅಲಿ ಪ್ರಥಮ ಚಿಕಿತ್ಸೆ ಪಡೆದು ಅಪಾಯದಿಂದ ಪಾರಾಗಿದ್ದಾರೆ. ಚಿಕ್ಕಮಗಳೂರು ಮೂಲದ ರಫೀಕ್ ಅವರ ಕುಟುಂಬದ ಆರು ಮಂದಿ ಗುರುವಾರ ಉಳ್ಳಾಲ ದರ್ಗಕ್ಕೆ ಆಗಮಿಸಿ ರಾತ್ರಿ ದರ್ಗದ ವಸತಿ ನಿಲಯದಲ್ಲಿ ತಂಗಿದ್ದು, ಬೆಳಗ್ಗೆ ದರ್ಗಾ ವೀಕ್ಷಣೆ ಮಾಡಿದ್ದು, ನಂತರ ಉಳ್ಳಾಲ ಮೊಗವೀರಪಟ್ಟಣದ ಸಮುದ್ರ ಕಿನಾರೆಗೆ ಬಂದಿದ್ದರು. ಅವರಲ್ಲಿ ಮೂವರು ಸಮುದ್ರ ಬದಿಯಲ್ಲಿ ಅಲೆಗಳೊಂದಿಗೆ ಆಟವಾಡುತ್ತಿದ್ದರು. ಮಧ್ಯಾಹ್ನ ನಮಾಜಿಗೆ ಹೋಗಲು ಕುಟುಂಬದ ಸದಸ್ಯರು ನೀರಿನಲ್ಲಿ ಆಟವಾಡುತ್ತಿದ್ದವರನ್ನು ಕರೆದಿದ್ದು, ಈ ಸಂದರ್ಭದಲ್ಲಿ ಕೊನೆಯದಾಗಿ ಅಲೆಗಳೊಂದಿಗೆ ಆಟವಾಡಲು ತೆರಳಿದ್ದರು. ಸಮುದ್ರದ ಬೃಹತ್ ಅಲೆಗೆ ಸಿಲುಕಿ ಸಮುದ್ರ ಪಾಲಾದರು. ಆಗ ಅಲ್ಲಿದ್ದ ಉತ್ತರ ಕನ್ನಡ ಮೂಲದ ಇಬ್ಬರು ಯುವಕರು ಸಮುದ್ರ ಪಾಲಾಗುತ್ತಿದ್ದ ಸಲ್ಮಾನ್ ಮತ್ತು ಸೈಫ್ ಅಲಿಯನ್ನು ದಡಕ್ಕೆ ಎಳೆದು ತಂದರು. ಗಂಭೀರ ಸ್ಥಿತಿಯಲ್ಲಿದ್ದ ಸಲ್ಮಾನನನ್ನು ತೊಕ್ಕೋಟಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ರು. ಸುಮಾರು ಒಂದು ಗಂಟೆಯ ಬಳಿಕ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಸಮುದ್ರದಲ್ಲಿ ಮುಳುಗುತ್ತಿದ್ದ ಬಶೀರ್ನನ್ನು ರಕ್ಷಿಸಲು ಯತ್ನಿಸಿದರೂ ಸಾಧ್ಯವಾಗಿರಲಿಲ್ಲ. ಮಧ್ಯಾಹ್ನದ ಸಮಯವಾದುದರಿಂದ ಮೊಗವೀರಪಟ್ಟಣದ ಸ್ಥಳೀಯ ಈಜುಗಾರರು ಮತ್ತು ಮೀನುಗಾರರು ಊಟಕ್ಕೆ ತೆರಳಿದ್ದರು. ಬಶೀರ್ ಪತ್ತೆಗಾಗಿ ಮೊಗವೀರಪಟ್ಟಣ ಕೋಟೆಪುರದ ಮೀನುಗಾರರು, ಜೀವರಕ್ಷಕ ಈಜುಗಾರರ ತಂಡ ರಾತ್ರಿವರೆಗೆ ಕಾರ್ಯಾಚರಣೆ ನಡೆಸಿದ್ರು. ಶನಿವಾರದ ಬೆಳಕಿನವರೆಗೆ ಮೃತದೇಹ ಪತ್ತೆಯಾಗಿರಲಿಲ್ಲ. ಶನಿವಾರ ಉಳ್ಳಾಲ ಸಮೀಪದಲ್ಲಿ ಮೃತದೇಹ ಪತ್ತೆಯಾಗಿದೆ.